ಈ ಭೂಮಿಯ ಮೇಲೆ ಜನ್ಮವೆತ್ತಿದ ಪ್ರತಿಯೊಂದು ಜೀವಿಗೂ ಆದಿ ಹಾಗೂ ಅಂತ್ಯ ಇವೆರಡೂ ಇದ್ದೇ ಇದೆ. ಆದ್ರೆ ಒಂದು ನಿಗೂಢ ಅಂದ್ರೆ ಏನ್ ಗೊತ್ತಾ? ಇವೆರಡೂ ಯಾವಾಗ ಘಟಿಸುತ್ತವೆ ಅಂತ ಹೇಳೋದು ಕಷ್ಟ. ಇದನ್ನ ಭಗವಂತ ಯಾರಿಗೂ ಗೊತ್ತಾಗದ ಹಾಗೆ ಅತ್ಯಂತ ಗೌಪ್ಯವಾಗಿಯೇ ಇಟ್ಟಿದ್ದಾನೆ. ಸದ್ಯ ಭೂಮಿಯಲ್ಲಿ ನಡೀತಿರೋದು ಕಲಿಯುಗ. ಈ ಯುಗ ಯಾವಾಗ ಅಂತ್ಯವಾಗುತ್ತೆ ಅಂತ ಹೇಳೋದು ಕಷ್ಟವೇ. ಆದರೂ ನಮ್ಮ ಸನಾತನ ಧರ್ಮ ಹಾಗೂ ವೇದಗಳ ಪ್ರಕಾರ ಕಲಿಯುಗ ಯಾವಾಗ ಅಂತ್ಯವಾಗುತ್ತೆ ಅಂತ ಅಂದಾಜಿಸಿ ಹೇಳಲಾಗಿದೆ. ಹಾಗೆ ವಿದ್ವಾಂಸರ ಪ್ರಕಾರ ಕಲಿಯುಗ ಅಂದ್ರೆ 4,32,000 ಮಾನವ ವರ್ಷಗಳು. ಇದರಲ್ಲಿ ಈಗ ಆಗಿರೋದು ಕೆಲವೇ ಸಾವಿರ ವರ್ಷಗಳಷ್ಟೇ. ಇನ್ನು ಲಕ್ಷಾಂತರ ವರ್ಷಗಳು ಕಲಿಯುಗ ಅಳಿದು ಹೋಗಲಿದೆಯಂತೆ. ಕಲಿಯುಗದ ಅಂತ್ಯ ಹತ್ತಿರವಾದ್ರೆ ಜಗತ್ತಿನಲ್ಲಿ ನಡೆಯಬಾರದು ನಡೆಯುತ್ತೆ, ಧರ್ಮ ಅಳಿಯತ್ತೆ, ಅಧರ್ಮ ಪ್ರಪಂಚವನ್ನ ಆಳತ್ತೆ, ಮನುಷ್ಯರಲ್ಲಿ ದುಶ್ಚಟಗಳು ಮತ್ತು ದುಷ್ಕೃತ್ಯಗಳು ಹೆಚ್ಚಾಗ್ತವೆ. ಇದನ್ನ ಕೇಳಿದ್ರೆ ನಿಜಕ್ಕೂ ಆತಂಕ ಆಗಬಹುದು. ಯಾಕಂದ್ರೆ ಇವೆಲ್ಲ ಈಗಾಗಲೇ ಶುರುವಾಗಿದೆ. ಪ್ರಸ್ತುತ ಪ್ರಪಂಚದ ಯಾವ ಮೂಲೆಯಲ್ಲಿ ನೋಡಿದ್ರೂ ಇದೇ ಆಗ್ತಾ ಇರೋದು.